Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಆ ಬೆಳಗ್ಗೆನೇ ಬೆಳಗ್ಗೆಯಿಂದನೂ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಕ್ಲಿಪ್ಪಿಂಗ್ಸ್ನ ಹಾಕೊಂಡು ಹೋಗ್ತೀನಿ, ಎಲ್ಲರೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಗೈಸ್. ಕೆಲಸ ಎಲ್ಲ ಮುಗ್ದಿದೆ, ಈಗ ಪೂಜೆ ಮಾಡಬೇಕು. ಅದಕ್ಕಿಂತ ಮುಂಚೆ ಒಂದು ಸಲ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಫ್ರೆಶ್ ಅಪ್ ಆಯಿತು, ನನ್ನ ಮಗಳು ಆಗಿದೆ, ನಮ್ಮಮ್ಮ ಅಡುಗೆ ಮಾಡ್ತಾ ಇದ್ದಾರೆ. ಈಗ ಪೂಜೆ ಮಾಡಬೇಕು. ಸೊ ಗೈಸ್, ನಮ್ಮ ಸೋಹಿತ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ಪ್ರಿಟಿ ಗರ್ಲ್. ಸೌತೆಕಾಯಿನ ತಿನ್ನಕ್ಕೆ ಅಂತ ಕೊಟ್ಟಿದ್ದೀನಿ. ಏ ಇಲ್ಲಿ ನಮ್ಮಮ್ಮ ಅಡುಗೆ ಮಾಡ್ತಾ ಇದ್ದಾರೆ. ಹಾಯ್ ಮಾಡ್ರಮ್ಮ. ಫುಲ್ ಬ್ಯುಸಿ ಗೈಸ್, ಅವರಿಗೆ ಮಾತಾಡೋಷ್ಟು ಟೈಮ್ ಇಲ್ಲ ಇವಾಗ. ಹಾಂ, ಇವಾಗ ಪೂಜೆ ಮಾಡಿಲ್ಲ, ಪೂಜೆ ಒಂದು ಮಾಡಬೇಕು. ಪೂಜೆ ಸ್ಟಾರ್ಟ್ ಮಾಡೋಣ ಇವಾಗ. ಪೂಜೆ ಸಾಮಾನೆಲ್ಲ ತೆಗ್ದು ಕುಂಕುಮ ಇಟ್ಟು ಇವಾಗ ಮತ್ತೆ ಹೂವೆಲ್ಲ ಮಡಿಸ್ತಾ ಇದ್ದೀನಿ. ಇನ್ನು ನಾವೇನು ಗ್ರ್ಯಾಂಡಾಗೇನು ಮಾಡಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡಿಬಿಟ್ಟು ಸ್ವಲ್ಪ ನೈವೇದ್ಯ ಮಾಡಿ ಇಟ್ಟು ಆಮೇಲೆ ಕಡುಬು ಮತ್ತು ಈ ಸಂಕ್ರಾಂತಿಲಿ ಸ್ಪೆಷಲ್ ಅಂದರೆ ಕಡುಬು ಮತ್ತು ಚಿಲ್ಕವರೆಕಾಳು ಸಾಂಬಾರು ಅದನ್ನೇ ಮಾಡ್ತಾಯಿದ್ದಾರೆ. ಇನ್ನು ಅದೆಲ್ಲ ಮುಗಿಸಿ ನಾವೇನು ಎಳ್ಳು ಬೀರೋಕ್ಕೆಲ್ಲ ಹೋಗಲ್ಲ, ನಾವು ಯಾವ ವರ್ಷವೂ ಮಾಡಿಲ್ಲ. ಈ ವರ್ಷ ಮಾಡೋಣ ಅಂದ್ಕೊಂಡಿದ್ದೆ, ನನ್ನ ಮಗಳಿದ್ದಲ್ಲ ಅದಕ್ಕೆ ಅವಳು ಸ್ವಲ್ಪ ಓಡಾಡೋಂಗಾಗಲಿ, ಆಮೇಲೆ ತಂದು ಆಮೇಲೆ ಮಾಡ್ರಾಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಈ ವರ್ಷ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಈ ವರ್ಷ ಮಾಡೋಕ್ಕಾಗಿಲ್ಲ. ನೋಡೋಣ, ಮುಂದಿನ ವರ್ಷ ಅವಳು ಓಡಾಡೋಂಗಾದರೆ ಎಳ್ಬೀರು ತಂದು ಅವಳ ಕೈಲಿ ಕೊಡಿಸ್ತೀನಿ. ಅದೊಂದಿದೆ ಮಾಡಬೇಕು ಅಂತ ಹೇಳಿ. ನಾನು ನಿನ್ನೆ ಅಣ್ಣ ಬಂದಿದ್ದ, ನಿನ್ನೆ ನಮ್ಮ ಮನೆಯವರು ಬಂದಿದ್ದರು. ನಮ್ಮ ಮನೆಯವ್ರನ್ನ ನಾನು ನಿಮಗೆ ತೋರಿಸಿಲ್ಲ ಈ ವ್ಲಾಗಲ್ಲಿ. ನೋಡೋಣ, ಅವ್ರು ಮತ್ತೆ ವಾಪಸ್ ಹೋದರು, ಅವ್ರ ಅಮ್ಮ ಅಪ್ಪಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಊರಿಗೆ ಹೋದರು. ನಮ್ಮ ಅಣ್ಣನೇ ಎಲ್ಲನೂ ಮಾಡಿಕೊಟ್ಟಿದ್ದೆ, ನಮ್ಮ ಅಣ್ಣ ಪೂಜೆ ಮಾಡ್ದ. ಬ್ಯಾಕ್ಗ್ರೌಂಡಲ್ಲಿ ಅಯ್ಯಪ್ಪ ಸ್ವಾಮಿ ಹಾಡು ಹಾಕಿದ್ವಿ ಮ ಟಿ ವಿಲಿ, ಅದು ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಜೋರಾಗಿ ಹಾಕಿದ್ವಲ್ಲ, ಕೇಳಿಸ್ತಾ ಇತ್ತು. ಅದು ಪೂಜೆ ಮಾಡ್ಬೇಕಾದ್ರೆ ಪಕ್ಕದಲ್ಲೇ ಅಲ್ವ ದೇವ್ರ ಮನೆ ಇರೋದು, ಹಂಗಾಗಿ. ಇನ್ನು ಗಂಧದ ಕಡ್ಡಿ ಎಲ್ಲ ಬೆಳಗಿ ಕರ್ಪೂರ ಬೆಳಗ್ತಾ ಇದ್ದಾನೆ. ಅದಾದಮೇಲೆ ಎಲ್ರದ್ದು ಪೂಜೆ ಮುಗಿಸಿದ್ವಿ.
ಹೇಗೆ ಕಾಣಿಸ್ತಾ ಇದೆ ನೋಡಿ ನಮ್ಮ ದೇವ್ರ ದೇವ್ರ ಮನೆ. ನನಗೆ ಈ ದಿನ ಎಷ್ಟು ಖುಷಿ ಆಯಿತು ಅಂದರೆ ಏನೋ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಇದಕ್ಕೆ ಮ್ಯೂಸಿಕ್ ಹಾಕಬೇಕು ಅಂದ್ಕೊಂಡಿದ್ದೆ, ಆಮೇಲೆ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಬೇಡ ಅಂತೇಳಿ ಅದನ್ನು ಡಿಲೀಟ್ ಮಾಡಿ ಹೀಗೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿದ್ವಿ. ಅಂದರೆ ಇವತ್ತು ಲೇಟ್ ಆಯಿತು ಪೂಜೆ, ಮಾಮೂಲಿ ಪೂಜೆ ಮಾಡ್ತೀವಲ್ಲ ಆ ಥರ ಆಗಲಿಲ್ಲ, ಇವತ್ತು ತುಂಬ ಲೇಟ್ ಆಯಿತು. ಏನೂ ಮಾಡ್ಕೊಂಡೇ ಇರಲಿಲ್ಲ, ಬೇಗ ಬೇಗ ಮಾಡೋಣ ಅಂದ್ಕೊಂಡು ಆದರೂ ಲೇಟ್ ಆಗೇ ಹೋಯಿತು. ಹಬ್ಬದ ಅಡುಗೆ ಮಾಡಿದ್ದಾರೆ. ಇದು ಪಾಯಸ, ಸಬ್ಬಕ್ಕಿ ಪಾಯಸ. ಇದು ನಾನು ದೇವರಿಗೆ ನೈವೇದ್ಯಕ್ಕೆ ಅಂತ ಮಾಡಿದ್ದು. ಮತ್ತು ಚಿಲ್ಕವರೆಕಾಳು ಸಾರು, ಕಡುಬು, ಮತ್ತು ಕುಸ್ಕಿದ್ದು ಏನು ಹೇಳ್ತಾರೆ ಅವರೆಕಾಯಿ, ಕುಸ್ಕಿದ್ದು ಅವರೆಕಾಯಿ ಮತ್ತು ಬಜ್ಜಿ. ಇದಿಷ್ಟು ಮಾಡಿದ್ವಿ ಸಿಂಪಲಾಗಿ. ನಮ್ಮ ಅಣ್ಣಂಗೆ ಕೇಳಿದ್ವಿ ಏನಾದರೂ ಸಪ್ರೇಟಾಗಿ ವಡೆ ಗಿಡೆ ಮಾಡೋಣ ಅಂತ, ಅವನೇನು ಬೇಡ ಸಿಂಪಲಾಗಿ ಮಾಡಿ ಅಂತ ಅಂದ. ಅದಕ್ಕೆ ಸಿಂಪಲಾಗಿ ನಮ್ಮ ಮನೆಯವರು ಇರಲಿಲ್ಲ, ಅವ್ರು ಇದ್ದರೆ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಅವ್ರು ಮತ್ತೆ ಮಧ್ಯಾಹ್ನನೇ ಹೊರಟರು, ಹಂಗಾಗಿ ಏನೂ ಮಾಡಲಿಲ್ಲ. ಇಷ್ಟ ಸಿಂಪಲ್ಲಾಗಿ ನಾವೇ ಅಲ್ವಾ ಅಂತ ಇಷ್ಟು ಅಡುಗೆ ಮಾಡ್ಕೊಂಡಿದ್ವಿ. ಇದೇ ಜಾಸ್ತಿ ಆಯಿತು ಅನ್ನಿಸ್ತು. ಆಮೇಲೆ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ, ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಿ. ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. ನಾನು ಊಟ ತಿಂದಿರಲಿಲ್ಲ, ಟೈಮಲ್ಲೇ ನಾಲ್ಕು ಗಂಟೆ ಆಗಿತ್ತು. ನಾವು ಊಟ ಎಲ್ಲ ಮುಗಿಸೋ ಊಟ ಮಾಡೋಕೆ ಕುತ್ಕೊಳ್ಳೋ ಹೊತ್ತಿಗೆ, ಇನ್ನು ಊಟ ಎಲ್ಲ ಮಾಡೋ ಹೊತ್ತಿಗೆ ನಾಲ್ಕೂವರೆ ಆಗಿತ್ತು. ಅಷ್ಟೊಂದು ಟೈಮ್ ಆಗಿತ್ತು. ಆಮೇಲೆ ಸೀರೆ ಹಾಕಿದ್ನಲ್ಲ, ಅದರಲ್ಲೊಂದು ಪೋಸ್ ಕೊಡೋಣ ಅಂತ ಹೇಳ್ಬಿಟ್ಟು ಪೋಸ್ ಕೊಡ್ತಾಯಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಅದಾದಮೇಲೆ ಹೊರಗಡೆ ಕುತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಿದ್ವಿ. ನನ್ನ ಮಗಳು ನೋಡಿ ಹೇಗೆ ಆಟ ಆಡ್ತಿದ್ದಾಳೆ ಅಂತ. ಚಡ್ಡಿ ಇಕ್ಕಿಲ್ಲ ಗೈಸ್, ಯಾರೂ ಏನು ಅನ್ಕೊಳಕ್ಕೆ ಹೋಗಬೇಡಿ. ಬೈ ಅವಳಿಗೆ ಬೈ ಹೇಳ್ತೀನಿ.
ಸೆಂಟ್ರಾಣಿ ಅಂತ ಬೈ.
ಸೆಂಟಾಕಿದ್ದೀನಿ,
ಯಾಕೆ ಅವಳೆ
ಸ್ಮೆಲ್ ಬರ್ತಾಯಿಲ್ಲ.
ನಿನಗೆ ಗೊತ್ತೇ ಇಲ್ಲ ಅಷ್ಟೆ.
ಅಯ್ಯಪ್ಪ, ಅಯ್ಯೋ ಅಯ್ಯಪ್ಪ ಯಪ್ಪ ಯಪ್ಪ ಅಮ್ಮ
ಹಚ್ಕೋ.
ಅಮ್ಮ ಇಲ್ಲೊಂಚೂರು ನೋಡಿ, ಮುಂದೆಲ್ಲ ಮುಂದೆಲ್ಲ. ಸಿಂಚ ಹಾಯ್ ಮಾಡು, ಹಾಯ್ ಮಾಡು. ಪೂಜಾ ಹಾಯ್ ಮಾಡೆ. ಸೋಯ್ ಹಾಯ್ ಮಾಡು ಮಗನೇ. ಹಾಯ್ ಮಾಡ್ತಾಳೆ ಬಿಡೆ, ನನ್ನ ಮಗಳೇ ಮಾಡ್ತಾಳೆ. ಹಾಯ್. ಬಾ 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 ಬಾ.
ಅಮ್ಮ ಮಾಡಿತವಳೆ. ಮೂಗು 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 ಮೂಗು. ಏನು ನಿಂದು?
ಕಣ್ಣ ಕಿತ್ತಾಕ್ತೀನಿ ಅಂತ.
ಅವ ಕಣ್ಣು.
ಅಲ್ಲಿ ಅಲ್ಲಿ ಎತ್ ಕರಿತ ಅಜ್ಜಿ.
ಗಂಟೊಳಗೆ ಕೈ ಇಡ್ತೀನಿ ತಡಿ ಅಂತ ಅವಳು ಅವಳು.